ಎಲ್ಲರಿಗೂ ನಮಸ್ಕಾರಗಳು. ನಾನು ಸಾವಿತ್ರಿ ಅಂತ. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಎರಡು ಅಂಕದ ಪ್ರಶ್ನೆಗಳು ಪದ್ಯ ವಿಭಾಗದ್ದು. ನಾಲ್ಕನೆಯ ಪದ್ಯ ಪಗೆಯಂ ಬಾಲಕರೆಂಬರೆ ಪುಲಿಗೆರೆ ಸೋಮನಾಥ ಅವರು ಬರೆದಂಥದ್ದು. ಒಂದನೇ ಪ್ರಶ್ನೆ, ಯಾರಿಂದ ಯಾವುದನ್ನು ಹೇಗೆ ಕಲಿಯಬೇಕೆಂದು ಸೋಮನಾಥ್ ಅವರು ಹೇಳಿದ್ದಾರೆ ಅಂತಂದ. ನೋಡಿ, ಬಹಳಷ್ಟು ಈಸಿ ಆದಂಥದ್ದು. ಯಾವುದನ್ನ ಯಾರಿಂದ ಹೇಗೆ ಕಲಿಯಬೇಕು ಅಂತಂದು. ಕೆಲವನ್ನ ಬಲ್ಲವರಿಂದ ಕಲಿತು, ಕೆಲವನ್ನ ಶಾಸ್ತ್ರಗಳನ್ನು ಕೇಳುವುದನ್ನು, ಕೆಲವನ್ನ ಮಾಡುವುದರಿಂದ ಕಂಡು, ಕೆಲವನ್ನ ಸುಜ್ಞಾನದಿಂದ ನೋಡುತ್ತಾ, ಕೆಲವನ್ನ ಸಜ್ಜನರ ಸಂಘದಿಂದ ನಾವು ಅರಿತುಕೊಂಡು, ಸ್ವಜ್ಞಾನದಿಂದ ಅರಿತುಕೊಂಡು ನಾವು ಸರ್ವಜ್ಞರಾಗುತ್ತೇವೆ ಅನ್ನೋದನ್ನು ಸೋಮನಾಥ್ ಅವರು ಈ ಒಂದು ಪದ್ಯದಲ್ಲಿ ಹೇಳಿದ್ದಾರೆ ಅಂತಂದು ಬರೀರಿ ಮಕ್ಕಳ. ಇನ್ನು ಎರಡನೇ ಪ್ರಶ್ನೆ, ಧನ ಮತ್ತು ಸುತನ ವಿಷಯವನ್ನ ಸೋಮನಾಥನು ಹೇಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾನೆ ಅಂತಂದು. ನೋಡಿ, ನಮಗೆ ಉಣ್ಣಲಾಗದ ಸಂಪತ್ತು ಧನ ಎಷ್ಟಿದ್ದರೂ ವ್ಯರ್ಥ. ಅದರಂತೆ ಮುಪ್ಪಿನ ಕಾಲದಲ್ಲಿ ತಂದೆ ತಾಯಿಯರನ್ನ ನೋಡದಂತಹ ಮಕ್ಕಳೂ ಕೂಡ ಇದ್ದರೂ ವ್ಯರ್ಥ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಸರಿಯಾದ ಸಮಯಕ್ಕೆ ಮಳೆ ಬೆಳೆಗೆ ಬರಬೇಕು ಅನ್ನೋದನ್ನು ಕೂಡ ನಾವು ಇಲ್ಲಿ ಈ ಒಂದು ಪದ್ಯದಲ್ಲಿ ನಾವು ತಿಳಿದುಕೊಂಡಿದ್ದೇವೆ ಅಂತ. ಇನ್ನು ಮೂರನೇ ಪ್ರಶ್ನೆ, ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳು ಇರಬೇಕೆಂದು ಸೋಮನಾಥ್ ಅವರು ಹೇಳಿದ್ದಾರೆ ಅಂತ ನೋಡಿ. ರಾಜನಿಗೆ ಅತ್ಯಂತ ಮಹತ್ವವಾದಂಥದ್ದು ಕೋಪ ಇರಬಾರದು ಅಂತ. ಕೋಪದಿಂದ ಇರದೆ ಶಾಂತಿ ಮತ್ತು ತಾಳ್ಮೆಯಿಂದ ಯಾರಿರಬೇಕು? ರಾಜನು ಇರಬೇಕಾಗುತ್ತದೆ. ಆಮೇಲೆ ಮಂತ್ರಿ ಈ ಭೂಮಿಯ ಮೇಲೆ ಇರುವಂತಹ ಚಮತ್ಕಾರಯುತವಾದಂತಹ ಜ್ಞಾನವನ್ನ ಮಂತ್ರಿಯಾದವನು ಅರಿತುಕೊಂಡು ರಾಜನಿಗೆ ಸರಿಯಾದ ಸಮಯಕ್ಕೆ ತಿಳಿಯಪಡಿಸಬೇಕಾಗುತ್ತದೆ. ಅಂತಹ ಜ್ಞಾನವನ್ನ ಮಂತ್ರಿಯಾದವನು ಹೊಂದಿರಬೇಕು. ವಿವಿಧ ಚಮತ್ಕಾರಗಳ ವಿದ್ಯೆಯನ್ನ ಮಂತ್ರಿಯಾದವನು ಹೊಂದಿರಬೇಕು ಅಂತಂದು ಬರೀರಿ ಮಕ್ಕಳ. ರಾಜನಿಗೆ ತಾಳ್ಮೆ, ಮಂತ್ರಿಗೆ ಚಮತ್ಕಾರ. ಇಷ್ಟು ಬರೆದ್ರೂ ನಿಮ್ಗೆ ಎರಡು ಮಾರ್ಕ್ಸು ಸಿಗ್ತಾ ಇದ್ದಾವೆ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಶುಚಿ ಮತ್ತು ಸ್ವಾದಗಳನ್ನ ಕುರಿತು ಸೋಮನಾಥ್ ಅವರು ಯಾವ ರೀತಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ನೋಡಿ. ಪ್ರಶ್ನೆ ಇದಕ್ಕುತ್ತರ, ಹೊಟ್ಟೆಯಲ್ಲಿ ಹೊಲಸು ತುಂಬಿಕೊಂಡು ಮೇಲೆ ತೊಳೆದರೆ ಅದು ಶುಚಿಯಾಗುವುದಿಲ್ಲ. ಹಾಗೆ ಪಾಪವನ್ನ ಮಾಡಿದಂತಹ ವ್ಯಕ್ತಿ ಆ ಪಾಪವನ್ನ ಕಳೀಲಿಕ್ಕಾಗಿ ಗಂಗೆಯಲ್ಲಿ ಸ್ನಾನ ಮಾಡಿದರೆ, ಅಂದ್ರೆ ಮೀಯುವುದು, ಸ್ನಾನ ಮಾಡುವುದು, ಮುಳಿ ಮುಳುಗಿ ಏಳುವುದನ್ನ ಕಂಡರೆ ಏನ್ ಅನಿಸ್ತಾ ಇದೆಪ್ಪ ಅಂದ್ರೆ, ಬೆಲ್ಲದ ಪಾನಕದಲ್ಲಿ ಬೇವಿನ ಫಲವನ್ನ ಇಟ್ಟರೆ ಅದು ಸಿಹಿಯಾಗುವುದಿಲ್ಲ.
ನಿಜವಾದಂಥ ಶುಚಿ ಎಂದರೆ ನಿರ್ಮಲ ಚಿತ್ತ, ನಿರ್ಮಲ ಮನಸ್ಸು, ದೃಢವಾದಂತಹ ಭಕ್ತಿ ಇರಬೇಕು ಅಂತಂದ ಸೋಮನಾಥ್ ಅವರು ಈ ಒಂದು ಪದ್ಯದಲ್ಲಿ ನಮಗೆ ತಿಳಿಯಪಡಿಸಿದ್ದಾರೆ ಅಂತಂದು ಬರೀರಿ ಮಕ್ಕಳ. ಇನ್ನು ಐದನೇದು ಪದ್ಯ ಭಾಗ ಐದು, ಜಾಲಿಯ ಮರದಂತೆ ಅಂತಂದು ಪುರಂದರದಾಸ್ ಅವರು ಬರೆದಂಥ ಈ ಪದ್ಯ ಎರಡು ಅಂಕದ ಪ್ರಶ್ನೆ. ಜಾಲಿಯ ಮರದ ನಿರರ್ಥಕತೆಯನ್ನು ಪುರಂದರದಾಸರು ಹೇಗೆ ತಿಳಿಸಿದ್ದಾರೆ? Very important. ಜಾಲಿಯ ಗಿಡ ಮರ ನಮ್ಗೆ ಏನಪ್ಪ ಅಂದರೆ ಬಿಸಿಲಲ್ಲಿ ಬಳಲಿ ಬಂದವರಿಗೆ ಅದು ನೆರಳನ್ನು ಕೊಡೋದಿಲ್ಲ, ಹೂವನ್ನು ಕೊಡೋದಿಲ್ಲ, ಹೂವಿನಲ್ಲಿ ಸುವಾಸನೆ ಇಲ್ಲ, ನಮ್ಮ ಹಸಿವೆಯನ್ನು ನಿವಾರಿಸಲಿಕ್ಕೆ ಯಾವುದೇ ರೀತಿಯಾದಂಥ ಹಣ್ಣುಗಳನ್ನು ಅದು ಕೊಡೋದಿಲ್ಲ. ಕುಳಿತರೆ ಅದರ ಬುಡದಿಂದ ತುದಿಯವರೆಗೆ ಮುಳ್ಳನ್ನೇ ಆವರಿಸಿಕೊಂಡಿರುವಂತಹ ಈ ನಿಷ್ಪ್ರಯೋಜಕವಾದಂತಹ ಗಿಡದಿಂದ ನಮಗೆ ಏನಪ್ಪ ಅಂತಂದರೆ ನಿರರ್ಥಕ ಅನ್ನೋದನ್ನು ಅವರು ಹೇಳ್ತಾ ಇದ್ದಾರೆ. ಇನ್ನು ಎರಡನೇ ಪ್ರಶ್ನೆ, ಯಾರಿಗೆ ಷಡ್ ರಸಾನ್ನವನಿಕ್ಕಿ ಉಪಯೋಗ ಇಲ್ಲ ಏಕೆ ಅಂತಂದು. ಊರ ಹಂದಿಗೆ ಷಡ್ ರಸಾನ್ನವನಿಕ್ಕಿ ಉಪಯೋಗವಿಲ್ಲ ಅಂತಂದು. ನೋಡಿ, ಊರ ಹಂದಿಗೆ ಷಡ್ ರಸಾನ್ನವನಿಕ್ಕಿ ಉಪಯೋಗ ಇಲ್ಲ, ಏಕೆಂದರೆ ಅದು ತನ್ನ ಮೂಲವಾದಂತಹ ಗುಣ ಅದ್ರ ಹೊಲಸು ತಿನ್ನೋದನ್ನ ಇರ್ತದೆ. ಅದಕ್ಕೆ ಎಂತಹ ಒಳ್ಳೆ ಒಳ್ಳೆ ಆಹಾರವನ್ನ ಹಾಕಿದ್ರೂ ಕೂಡ ಅದರ ಗುಣ ಹೊಲಸನ್ನ ತಿನ್ನುವುದ ಕಡೆನೇ ವಾಲ್ತಾ ಇದೆ ಅನ್ನೋದನ್ನ ಬಹಳಷ್ಟು ಮಾರ್ಮಿಕವಾಗಿ ಈ ಒಂದು ಪದ್ಯದಲ್ಲಿ ನಾವು ತಿಳಿದುಕೊಳ್ಬೋದು ಅಂತ. ಇನ್ನು ಮೂರನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಯಾರಿಗೆ ತತ್ವಜ್ಞಾನವನ್ನ ಹೇಳಿ ಪ್ರಯೋಜನವಿಲ್ಲ ಅಂತ. ಯಾರಿಗೆ ತತ್ವಜ್ಞಾನವನ್ನ ಹೇಳಿ ಪ್ರಯೋಜನವಿಲ್ಲ? ಘೋರ ಪಾಪಿಗಳಿಗೆ ತತ್ವಜ್ಞಾನವನ್ನ ಹೇಳಿ ಪ್ರಯೋಜನವಿಲ್ಲ. ಏಕೆಂದರೆ ಅವರು ತಮ್ಮ ಮೂಲ ಗುಣವಾದ ಕ್ರೂರ ಕರ್ಮಗಳನ್ನ ಬಿಟ್ಟು ಒಳ್ಳೆಯವರು ಆಗಲಿಕ್ಕೆ ಅವರು ಬಯಸಲಾರರು ಅನ್ನೋ ಮಾತನ್ನ ನಾವು ಈ ಒಂದು ವಾಕ್ಯದಲ್ಲಿ ಪ್ರಶ್ನೆಗೆ ಉತ್ತರವನ್ನು ನಾವು ಕಂಡ್ಕೊಳ್ಬಹುದು ಅಂತಂದು. ಇನ್ನು ಲಾಸ್ಟ್ ಪ್ರಶ್ನೆ, ಆ ಜಾಲಿಯ ಮರದ ದಂತೆ ಅನ್ನೋದನ್ನ ದುರ್ಜನರ ಕಾರ್ಯ ಯಾವ ಬಗೆಯದು ಅಂತಂದು. ನೋಡಿ, ದುರ್ಜನರು ಯಾವಾಗಲೂ ಹೇಗಿರ್ತಾರ? ತಮ್ಮಿಂದ ಸಮಾಜಕ್ಕೆ ಒಂದು ಸ್ವಲ್ಪನೂ ಉಪಕಾರ ಇರೋದಿಲ್ಲ. ಮತ್ತೆ ಭಿನ್ನಾಣದ ಮಾತುಗಳನ್ನು, ಬಣ್ಣ ಬಣ್ಣದ ಮಾತುಗಳಿಗೆ ಅವರಿಗೆ ಕೊನೆಯೇ ಇಲ್ಲ. ಬಣ್ಣ ಬಣ್ಣದ ಮಾತುಗಳನ್ನು ಆಡಿ ಸಮಾಜದಲ್ಲಿ ಜನರನ್ನು ಆಕರ್ಷಣೆ ಮಾಡಿಕೊಳ್ಳುವಂತಹ ಬುದ್ಧಿ ಇವರಿಗೆ ಬಂದಿರ್ತದ ಅನ್ನೋ ಮಾತನ್ನು ಬಹಳಷ್ಟು ವಿಡಂಬವಾಗಿ ಈ ಒಂದು ವಾಕ್ಯದಲ್ಲಿ ಪುರಂದರದಾಸ್ ಅವರು ಈ ಒಂದು ಪದ್ಯದಲ್ಲಿ ನಮಗೆ ತಿಳಿಯಪಡಿಸಿದ್ದಾರೆ ಅಂತ ಹೇಳಿ ಬರೀರಿ ಮಕ್ಕಳ. ಇನ್ನು ಆರನೇ ಪದ್ಯ, ಹಬ್ಬಲಿಯವರ ರಸಬಳ್ಳಿ ಜನಪದದ್ದು, ಬಡತನ ಹೇಗೆ ಬಯಲಾಯಿತು ಅಂತ. ಬಡತನ ಬಂದ ಬಡತನ ಹೇಗೆ ಬಲ ಬಯಲಾಯಿತು ಅಂತೇಳಿ ಅವಳು ಗರತಿ ನೋಡಿ ಎಷ್ಟು ಚಂದ ಹೇಳ್ತಾ ಇದ್ದಾಳೆ. ಬಡತನ ಬಂದರೆ ಮಕ್ಕಳನ್ನ ಬಡಿಬೇಡ, ಆ ಮಕ್ಕಳು ಆಟ ಆಡುತ್ತಾ ಬಂದು ನಿನ್ನ ತೊಡೆಯ ಮೇಲೆ ಆಡಿದರೆ ಬಡತನ ಎಲ್ಲವೂ ಬಯಲಾಗುತ್ತದೆ ಎನ್ನೋ ಮಾತನ್ನ ಈ ಒಂದು ಪದ್ಯದಲ್ಲಿ ನಾವು ಕಂಡ್ಕೊಳ್ಬೋದು ಅಂತ. ಇದ್ದಷ್ಟು ಬುದ್ಧಿಯನ್ನ ಹೇಗೆ ಕಳೆದುಕೊಳ್ಳುತ್ತಾರೆ ಅಂತ. ಇದ್ದರೆ ಇರಬೇಕು ಬುದ್ಧಿವಂತರ ನೆರೆಯು. ನಮ್ಮ ಅಕ್ಕಪಕ್ಕದಲ್ಲಿ ಯಾವಾಗಲೂ, ನಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಯಾವಾಗಲೂ ಬುದ್ಧಿವಂತರು ಇರಬೇಕು ಅಂತ. ಬುದ್ಧಿವಂತರು ಇದ್ದರೆ ಬುದ್ಧಿವಂತರ ಗುಣ ನಮಗ್ ಬರ್ತಾ ಇದೆ. ಕೆಟ್ಟ ಜನರಿದ್ದರೆ ಕೆಟ್ಟವರ ವರ್ತನೆ ನಮಗೂ ಆಗ್ತಾ ಇದೆ, ಅವರ ನೆರಳು ಬಿದ್ದಂತೆ ಅವರ ಸ್ವಭಾವ ನಮ್ಮ ಮೇಲೇನೂ ಆಗ್ತದ ಅಂತಂದು ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ಏನಂತ ಹೇಳ್ತಾ ಇದ್ದಾರೆ, ಬುದ್ಧಿವಂತರ ನೆಲೆ ನೆರೆಯು ಕುದ್ದರಗೇಡಿಗಳ ಕುಲಗೇಡಿಗಳ ಅಂದರೆ ದುರ್ಜನರ ನೆರೆ ಇದ್ದರೆ ಇದ್ದಷ್ಟು ಬುದ್ಧಿಯನ್ನು ಕಳೆದುಕೊಳ್ಳುತ್ತಾರೆ ಅಂತ. ನಮ್ಮಲ್ಲಿ ಇರುವಂತಹ ಬುದ್ಧಿನೂ ಕೂಡ ನಾವು ಕಳೆದುಕೊಳ್ಳುತ್ತೇವೆ. ಯಾವಾಗಲೂ ಸಜ್ಜನರ ಸವಾಸ ಇರಬೇಕು, ಸಜ್ಜನರ ಸಂಘ ಇರಬೇಕು, ಒಳ್ಳೆಯವರ ಸ್ನೇಹ ಇರಬೇಕು ಅಂತಂದು. ಅದಕ್ಕನ್ನ ಹನ್ನೆರಡನೇ ಶತಮಾನದಲ್ಲಿರುವಂಥ ಶಿವಶರಣರ ನಡೆ ನುಡಿ ನಮ್ಮೆಲ್ಲರಿಗೂ ಆದರ್ಶನೀಯವಾದಂಥದ್ದು ನಿಜಕ್ಕೂ. ಇನ್ನು ಮೂರನೇ ಪ್ರಶ್ನೆ, ಹಿತ್ತಾಳೆಗಿಂತ ಬಲು ಹೀನ ಯಾವುದು ಅಂತಂದು. ಉತ್ತಮರ ಗೆಳೆತನವು ಪುತ್ತಳಿ ಬಂಗಾರ ಇದ್ದಂತೆ. ಬಂಗಾರ ಯಾವಾಗಲೂ ಹೊಳೆತಕ್ಕಂಥದ್ದು. ಹಾಗೆ ಒಳ್ಳೆಯವರ ಸ್ನೇಹವನ್ನ ಮಾಡಿದರೆ, ಉತ್ತಮರ ಸ್ನೇಹವನ್ನ ಮಾಡಿದರೆ ನಾವು ಸಮಾಜದಲ್ಲಿ ಹೊಳಿತೇವೆ ಅಂತಂದು. ಬಂಗಾರ ಹೇಗೆ ಹೊಳಿತದ ಹಾಗೆ ನಮ್ಮ ವ್ಯಕ್ತಿತ್ವಕ್ಕೂ ಒಂದು ಹೊಳೆ ಬರ್ತಾ ಇದೆ, ಹೊಳೆಯುವಂತಹ ಗುಣ ಬರ್ತಾ ಇದೆ ಅಂತಂದು. ಮತ್ತು ಹೀನರ ಗುಣ, ಹೀನರು ಕೆಟ್ಟವರು ಅವರ ಸ್ನೇಹವನ್ನ ಮಾಡಿದರೆ ಅದು ಹಿತ್ತಾಳೆಗಿಂತ ಬಲು ಹೀನ. ಹಿತ್ತಾಳೆ ನೋಡಿ ಬಲು ಹೀನ, ಹಿತ್ತಾಳೆ ಹೊಳೆಯೋದಿಲ್ಲ, ಅದರ ಮೇಲೆ ಕಪ್ಪು ಕಪ್ಪು ಕಲೆಗಳು ಕೂಡ್ತಾ ಇದ್ದಾವೆ. ಹಾಗೇನೆ ನಾವು ಒಳ್ಳೆಯವರ ಸ್ನೇಹವನ್ನ ಮಾಡಿದರೆ ಹೊಳಿತೇವೆ. ಮತ್ತು ಹಿತ್ತಾಳೆಗಿಂತ ಬಲು ಹೀನ ಯಾವುದಪ್ಪ ಅಂತ ಅಂದರೆ, ನಾವು ಬುದ್ಧಿಹೀನರ ಗುಣವನ್ನ ಮಾಡಿದರೆ, ಯಾರಿಗೆ ಬುದ್ಧಿ ಇಲ್ಲವೋ ಅಂಥವರ ಸ್ನೇಹವನ್ನ ಮಾಡಿದರೆ ನಾವು ಹಿತ್ತಾಳೆಗಿಂತ ಕಡೆ ಹೀನ ಆಗುತ್ತೇವೆ ಅಂತಂದು ಬರೀರಿ ಮಕ್ಕಳ. ಹಡೆದವ್ವನನ್ನು ಯಾವಾಗ ನೆನೆಯಬೇಕು ಅಂತಂದು ನೋಡಿ, ಹಡೆದವ್ವನನ್ನು ನೆನೆಯಲು ಯಾವ ವೇಳೆ ಆದರೂ ಏನು, ಯಾವ ಹೊತ್ತು ಎಂಬುದಿಲ್ಲ. ಹಡೆದವ್ವನ ನೆನಪು ಯಾವಾಗ ಬೇಕಾದಾಗ ಬರ್ತದೆ, ನಾವು ಯಾವಾಗ ಬೇಕಾದಾಗ ಹಡೆದವ್ವನನ್ನು ನೆನಪಿಸ್ಕೊಳ್ಬೋದು. ಆದರೆ ಗರತಿ ಇಲ್ಲಿ ಹೇಳ್ತಾ ಇದ್ದಾಳೆ, ಊರೆಲ್ಲ ಉಂಡು ಮಲಗಿದ ಮೇಲೆ, ಬೆಳ್ಳಿ ಚುಕ್ಕಿ ಮೂಡಿದ ಮೇಲೆ ನಾನು ನೆನೆಯಬೇಕು ಅಂತಂದು. ಅಂದರೆ ಬಿಡುವಿಲ್ಲದ ಕೆಲಸ, ತಾಯಿಯನ್ನ ನೆನಪಿಸಿಕೊಳ್ಳಲಾರದಷ್ಟು ಕೆಲಸ ಆ ಗರತಿಗೆ ಇದ್ದಾಗ ಎಲ್ಲರೂ ಊರೆಲ್ಲರೂ ಮಲಗಿ ಆದ ಮೇಲೆ ನಾನು ಮಲಗ್ತೇನಾ, ಊರೆಲ್ಲರೂ ಮಲ್ಕೊಂಡಿದ್ದಿರ್ತಾರ, ಅವಾಗ ನಾನು ಏಳ್ತೇನ ಅಂತ ಒಂದು ಸಂದರ್ಭದಲ್ಲಿ ನನ್ನ ತಾಯಿಯನ್ನು ನಾನು ನೆನಪಿಸ್ಕೊಳ್ತೇನ ಅಂತಂದು ಭಾಳಷ್ಟು ಮಾರ್ಮಿಕವಾಗಿ ಅವಳು ತನ್ನ ಕೆಲಸದ ಒತ್ತಡದಲ್ಲಿ ಆ ರೀತಿ ಹೇಳ್ಕೊಂಡಿದ್ದಾಳೆ ಅಂತ ನಾ ಹೇಳ್ತಾ ಇದ್ದೇನೆ. ಒಳ್ಳೇದಾಗಲಿ ಎಲ್ಲರಿಗೂ. ಎರಡು ಅಂಕದ ಪ್ರಶ್ನೆಗಳನ್ನು ಹೇಳಿದಾನ. ಮುಂದಿನ ಪದ್ಯಗಳನ್ನು ಮುಂದಿನ ಒಂದು ಪಾಠದಲ್ಲಿ ನಾನು ಹೇಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.